ಕಾಳಗಿ ಪಟ್ಟಣ ಪಂಚಾಯಿತಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಹನ್ನೊಂದು ವಾರ್ಡ್ಗಳಿದ್ದು, ಅದರಲ್ಲಿ ಆರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಹಾಗೂ ಬಿಜೆಪಿಯ ಐದು ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ಫಲಿತಾಂಶ ಹೊರಬೀಳುತ್ತಿದ್ದಂತೆ ಜಯಘೋಷಗಳು ಕೂಗುತ್ತಾ ಒಬ್ಬರನ್ನೊಬ್ಬರನ್ನು ಬಣ್ಣ ಎರಚಿಕೊಂಡು ಸಂಭ್ರಮಾಚರಣೆ ಮಾಡಿದರು. ಗೆಲುವು ಸಾಧಿಸಿದ ಅಭ್ಯರ್ಥಿಗಳು ಹಾಗೂ ಪಕ್ಷದ ಮುಖಂಡರುಗಳು ವಿಜಯೋತ್ಸವ ಆಚರಿಸಿದರು. ಹಾಗೆ ಒಂದನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗುರುರಾಜ್ ಗುತ್ತೇದಾರ್ ಮದ್ದೂರ್, ಎರಡನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಸವರಾಜ್ ಪರಮೇಶ್ವರ್, ಮೂರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಲಲಿತಾಬಾಯಿ ಸಿದ್ದರಾಮಪ್ಪ, ನಾಲ್ಕನೇ ವಾರ್ಡ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಅಂಬವ್ವ ಕಾಳಪ್ಪ, ಐದನೇ ವಾರ್ಡ್ನಲ್ಲಿ ಬಿಜೆಪಿ ಅಭ್ಯರ್ಥಿ ರಮೇಶ್ ಚಂದ್ರಕಾಂತ್, ಆರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಾಲಿಯಾ ಬೇಗಂ, ಏಳನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶರಣಪ್ಪ ತಿಮ್ಮಯ್ಯ, ಎಂಟನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಉಷಾರಾಣಿ ದತ್ತಾತ್ರೇಯ್, ಒಂಬತ್ತನೇ ವಾರ್ಡ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಚಂದ್ರಕಲಾ ಗಂಡ ಚಂದ್ರಕಾಂತ್, ಹತ್ತನೇ ವಾರ್ಡ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಜಿತೇಂದ್ರ ನೂರ್ ಸಿಂಗ್ ರಾಠೋಡ್, ಹನ್ನೊಂದನೇ ವಾರ್ಡ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಪಾರ್ವತಿ ವಿಠಲ್ರಾವ್ ಜಯಶಾಲಿಯಾಗಿದ್ದಾರೆ. ಇನ್ನು ಇದೇ ವೇಳೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾಜೇಶ್ ಗುತ್ತೇದಾರ್ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದರು.
ಕಾಳಗಿ ಊರಿನ ಮಹಾಜನತೆಗೆ ಮತ್ತು ನನ್ನ ಎಲ್ಲ ತಾಂಡದ ಮಹಾಜನತೆಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಏನು ಅವರ ತತ್ವ ಆದರ್ಶ ಆಗಿರ್ಬೋದು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ರಾಜ್ಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅಣ್ಣವರ ಮಾರ್ಗದಲ್ಲಿ ನಾವೇನಿದು ಚುನಾವಣೆ ಹೋಗಿದ್ವಿ. ಹಾಗೂ ವಿಶೇಷವಾಗಿ ನಮ್ಮ ತಂದೆಯವರಾದಂಥ ಜಗದೇವ್ ಗುತ್ತೇದಾರ್ ಸಾಹೇಬರು ಹಾಗೂ ಸುಭಾಷ್ ರಾಠೋಡ್ ಸಾಹೇಬರು, ಹಗಲಿರುಳು ಹಾಗೂ ನಮ್ಮ ಬೆನ್ನೆಲುಬಿಗೆ ನಿಂತಂತ ಸುಭಾಷ್ ರಾಠೋಡ್ ಸಾಹೇಬರು ಮತ್ತು ನಮ್ಮ ಭೀಮರಾವ್ ತೆಗಲತಿಪ್ಪಿ ಅಂಕಲ್ ಅವರು, ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್. ಇವತ್ತು ಇವತ್ತು ಕಾಳಗಿ ಪಟ್ಟಣ ಪಂಚಾಯತ್ ಎಲೆಕ್ಷನ್ ಅಪ್ಪ ಅಂದ್ರೆ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಸುದ್ದಿ ಆಗಿತ್ತು. ತಾವೆಲ್ಲ ನೋಡಿದಾಗೆ ಚುನಾವಣೆ ಯಾವುದೇ ಚುನಾವಣೆ ಆದ್ರೂ ಕೂಡ ಎಲ್ಲರೂ ಒಂದು ದೊಡ್ಡ ಲೆವೆಲ್ ಅಲ್ಲಿ ಎಫರ್ಟ್ ಆಗ್ತಾರೆ, ಎಫರ್ಟ್ ಮಾಡ್ತಾರೆ, ಎಲ್ಲರೂ ಪ್ರಯತ್ನ ಪಡ್ತಾರೆ, ಎಲ್ಲರೂ ಗೆಲ್ಬೇಕಂತ ಪ್ರಯತ್ನ ಪಡ್ತಾರೆ. ಇವತ್ತು ಯಾವ ತರ ನಮ್ಮ ವಿರೋಧ ಪಕ್ಷದವರು ಅಂದ್ರೆ ಬಿಜೆಪಿದವರು ಎಲ್ಲ ಎಂ ಎಲ್ ಎಗಳು ಇಲ್ಲಿ ಬಂದು ಠಿಕಾಣ ಹೂಡಿದ್ರು. ಇವತ್ತು ರಾಜ್ಯದ ನಾಯಕರುಗಳಾಗಿರ್ಬೋದು, ಎನ್ ಮಹೇಶ್ ಆಗಿರ್ಬೋದು, ಇವತ್ತು ಎಂ ಪಿಗಳಾಗಿರ್ಬೋದು, ಬೀದರ್ ಜಿಲ್ಲೆಯ ಶಾಸಕರಾಗಿರ್ಬೋದು, ಗುಲ್ಬರ್ಗ ಜಿಲ್ಲೆಯ ಶಾಸಕರು ಎಲ್ಲರೂ ಕೂಡ ಇಲ್ಲೇ ಹತ್ತು ದಿನಗಳ ಕಾಲ ಇಲ್ಲೇ ಠಿಕಾಣಿ ಹೂಡಿದ್ರು ಅವರು. ಆದ್ರೂ ಕೂಡ ಹಾಗೆ ಅವ್ರೇನು ಒಂದು ಪಿತೂರಿ ಮಾಡಿದ್ರಪ್ಪ ಅಂತಂದ್ರೆ, ಜಗದೇವ್ ಗುತ್ತೇದಾರವರು ಅವ್ರ ಮತ ಇಲ್ಲಿ ಕಾಳಗಿಯಲ್ಲಿಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಕಾಳಗಿಗೆ ಬರಬಾರ್ದು ಅಪ್ಪ ಅಂತ ಒಂದು ಕೇಸ್ ಮಾಡಿದ್ರು. ಇವತ್ತು ಅದೇ ಕಾಳಗಿ ಜನತೆ, ನಮ್ಮ ಊರಿನ ಕಾಳಗಿ ಜನತೆ ಇವತ್ತು ಜಗದೇವ್ ಗುತ್ತೇದಾರವರು ಕಾಳಗಿದವ್ರಿಗೆ ಕಾಳಗಿದವರ ಏನು ಹೊರಗಿನವರ ಅಂತೇನು ಉತ್ತರ ಕೊಟ್ಟಿದಾರಲ್ಲ, ಅದು ಎಲ್ಲರಿಗೆ ಒಂದು ಸಂದೇಶ ಕೊಟ್ಟಂತಾಗಿದೆ. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಇವತ್ತೇನು ಗದ್ದಿಗೆ ಏರಿದೆ. ಇವತ್ತು ಗದ್ದಿಗೆ ಏರಿದೆಪ್ಪ ಅಂತಂದ್ರೆ ನಮ್ಗೆ ಖುಷಿ ಪಡೋ ಸಂದರ್ಭ ಅಲ್ಲ ಇದು. ನಮ್ಮಲ್ಲಿ ಹಲವಾರು ಆ ಜವಾಬ್ದಾರಿಗಳಿವೆ. ನಾವು ಪ್ರಚಾರದಲ್ಲಿ ಏನೇನು ಮಾತುಗಳು ಕೊಟ್ಟಿದ್ದೀವಿ, ಯಾವ ತರ ನಮ್ಮ ಅವ್ರ ಕನಸುಗಳನ್ನು ನಮಗೆಲ್ಲ ಹೇಳಿದ್ದಾರೆ. ಸರ್, ನಮ್ಗೆ ಅದು ಆಗ್ಬೇಕು, ಇದು ಆಗ್ಬೇಕು ಅಂತ ಸಾಕಷ್ಟು ತ- ಸಮಸ್ಯೆಗಳು ಹೇಳಿದ್ದಾರೆ. ಇವತ್ತು ಇವತ್ತು ಆ ಇವತ್ತೇನ್ ನಾವು ಕ- ಅದೇ ಯಾವ ಭರೋಸಾ, ಯಾವ ರೀತಿ ವಿಶ್ವಾಸದಿಂದ ತ- ಯಾವ ಯಾವ ರೀತಿ ಅವ್ರು ಮತ ಮಾಡಿದ್ದಾರೆ. ಇವತ್ತು ಅವ್ರು ಮತ ಮಾಡೋ ಮಾಡುವ ಮೂಲಕ ಏನು ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಗೆಲುವನ್ನು ಸಾಧಿಸಿದೀವಿ. ಅದೇ ಒಂದು ರೀತಿ ವಿಶ್ವಾಸದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲಾ ಸಮಸ್ಯೆಗೆ ಎಲ್ಲ ಸಮಸ್ಯೆಗೆ ನಾವು ಆ ಯಾವ ತರ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೆ ಇದೇ ಊರಿನವರು ನಮ್ಮ ತಂದೆಯವರಂತ ಎಂ ಎಲ್ ಸಿ ಅವರಿದ್ದಾರೆ. ಏನು ಹಾರ ಆದಷ್ಟು ನಮ್ಮ ಸರ್ಕಾರದಿಂದ ಫಂಡ್ ತಂದು ಆದಷ್ಟು ಯಾವುದೇ ಕೆಲಸ ಇದ್ರೂ ಕೂಡ ಜನರ ಜನರಿಗೆ ಜನರ ಧ್ವನಿಗೆ ನಾವು ಆ, ಗೂಡಿಸ್ತೀವಿ, ಅವ್ರಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಚಿಂಚೋಳಿಯ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸುಭಾಷ್ ರಾಠೋಡ್, ಭೀಮರಾವ್ ಟಿಟಿ, ಮಲ್ಲಿಕಾರ್ಜುನ ಗಾಜ್ರೆ, ನಗರ ಅಧ್ಯಕ್ಷ ವೇದ ಪ್ರಕಾಶ್ ಮೋಟಗಿ, ರಾಘವೇಂದ್ರ ಗುತ್ತೇದಾರ್, ನೀಲ್ಕಂಠ ಗುತ್ತೇದಾರ್, ರವಿದಾಸ್ ಪತಂಗೆ, ದತ್ತಾತ್ರೇಯ ಗುತ್ತೇದಾರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, On Spot News, Kalagi. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.